ಸಾಕು. ನೀವು ರಾಜ್ಯದಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಿದಿರಿ. ವಿರೋಧ ಪಕ್ಷದ ನಾಯಕನಾಗಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ, ಮುಖ್ಯಮಂತ್ರಿಯಾಗಿ ಎರಡು ಬಾರಿ. ಸಾಕು. ನೆಕ್ಸ್ಟು ನೀವೊಬ್ಬ ಮಾಡೆಲ್ ಲೀಡರ್ ಆಗಿರಬೇಕೇ ಹೊರತು ಇದ್ಯಾವುದೋ ಹೆಸರು, ನಮ್ಮ ಹೆಸರು ಸಿದ್ದರಾಮಯ್ಯನ ಹೆಸರು ಮಾತ್ರ. ಆರೋಗ್ಯ ಮಾರ್ಗ ಸಿದ್ದರಾಮಯ್ಯನವರು ನಿಮಗೊಂದು ಜ್ಞಾಪಕ ಮಾಡ್ತೀನಿ. ಎಸ್ ಎಂ ಕೃಷ್ಣ ಗೌರ್ಮೆಂಟಲ್ಲಿ ನಾನು ಸಹಕಾರ ಮಂತ್ರಿ ಇದ್ದೆ. ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಕೇವಲ ಹತ್ತು ರೂಪಾಯಿಗೆ ಮೂರು ಲಕ್ಷ ರೂಪಾಯಿನ ತನಕ ಆಪ್ರೇಷನ್ಸ್, ಎಲ್ಲ ಥರ ಆಪ್ರೇಷನ್ಸ್ಗಳು. ನೀವು ಮೊದಲು ಮುಖ್ಯಮಂತ್ರಿ ಆದಾಗ ಅಂದು ಆರೋಗ್ಯ ಮಂತ್ರಿಯಾಗಿದ್ದಂಥ ರಮೇಶ್ ಕುಮಾರ್ ಮಾತು ಕೇಳಿಕೊಂಡು ಸ್ಟಾಪ್ ಮಾಡಿದ್ರಿ, ಅದನ್ನು ಸ್ಟಾಪ್ ಮಾಡಿದ್ರಿ. ಇಡೀ ರಾಜ್ಯದ ಕೋಟ್ಯಾಂತರ ಜನಕ್ಕೆ ಆರೋಗ್ಯ, ಅದರಲ್ಲೂ ಹಳ್ಳಿಗಾಡು ಪ್ರದೇಶದ ಜನಕ್ಕೆ ಯಾವುದೇ ವಿವೇಚನೆ ಇಲ್ಲದೆ ಆ ರಮೇಶ್ ಕುಮಾರ್ ಮಾತು ಕೇಳ್ಕೊಂಡು ನೀವು ಅದನ್ನು ಕ್ಲೋಸ್ ಮುಚ್ಚೆ ಬಿಟ್ರಿ ಅದನ್ನ. ಆಮೇಲೆ ಬೊಮ್ಮಾಯಿ ಆ ಸರ್ಕಾರ ಎಲ್ಲ ನಾವೇ ತರಲಿಕ್ಕೆ ಕಾರಣರಾದರು. ಬೊಮ್ಮಾಯಿಯವ್ರ ಹತ್ರ ಕೂತ್ಕೊಂಡು ಗಲಾಟೆ ಮಾಡಿ ಅದನ್ನು ಮತ್ತೆ ಇಂಟ್ರೊಡ್ಯೂಸ್ ಮಾಡಿ ಈಗ ಚೆನ್ನಾಗಿ ನಡೀತಾ ಇದೆ ಅದು. ಹಾಗಾಗಿ ಮತ್ತು ಮಹಾರಾಜರು ಮಹಾರಾಜರನ್ನ ಹೆಸರನ್ನ ತೆಗೆದು ಇನ್ನೊಬ್ಬರು ಹೋಗುವಂಥದ್ದು ಸರಿಯಲ್ಲ, ಸರಿಯಲ್ಲ. ಯಾಕೆಂತಂದರೆ ಮೈಸೂರು ಮಹಾಸಂಸ್ಥಾನ ಯದುವಂಶದ ಅರಸರು ಕೊಟ್ಟಂಥ ಕೊಡುಗೆಗಳು ಅಪಾರ. ಅಕ್ಷರ, ಅನ್ನ, ಆರೋಗ್ಯ, ಉದ್ಯೋಗ, ಬದುಕು ಇದೆಲ್ಲ ಕೊಟ್ಟಂಥವರು ಎಷ್ಟೆಲ್ಲ ಅಣೆಕಟ್ಟುಗಳನ್ನು ಕಟ್ಟಿದ್ರು ಅವತ್ತು, ಅನ್ನ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಟ್ರು. ಹಾಗಾಗಿ ದಯಮಾಡಿ ಅದು ಪ್ರಿನ್ಸೆಸ್ ಅಂತೇನಿದೆ, ಕೆಲವೆಲ್ಲ ಡಾಕ್ಯುಮೆಂಟ್ಸ್ ಇದೆ ಅದಕ್ಕೆ. ಇದೆಲ್ಲ ಹಿ ಹಿಂದೆ ಇದ್ದಂಥ city improvement trust board C I T ಬಿನಲ್ಲಿ ಹಲವಾರು ದಾಖಲೆಗಳಿದ್ದಾವೆ ಅದಕ್ಕೆ. ಅದೆಲ್ಲ ಮುರಿದು ನಿಮ್ಮ ಹೆಸರು ಹಾಕ್ಲಿಕ್ಕೆ ದಯವಿಟ್ಟು ಬೇಡಿ, ದಯವಿಟ್ಟು ಬೇಡಿ. ಯಾಕೆಂದರೆ ಈಗಾಗಲೇ ಮೂಡ ಹಗರಣದಲ್ಲಿ ನೊಂದು ಹೋಗಿದ್ದೀರಾ ನೀವು. ಮೂಡ ಹಗರಣ ಯಾರು ಇವತ್ತಾರು ಈ ಆರೋಗ್ಯ ಮಾರ್ಗ ಮಾಡಬೇಕು ಅಂತ ಭಾರಿ ಫೈಟ್ ಮಾಡ್ತಾವ್ರಲ್ಲ, ಫಿಫ್ಟಿ ಫಿಫ್ಟಿಯಲ್ಲಿ ಯಾರು ತಿಂದಿರೋದು? ಫಿಫ್ಟಿ ಫಿಫ್ಟಿ ಸೈಟ್ ಯಾರು ತಿಂದಿರೋದು? ಇವರೇ. ತಿರುಗಿ ಇವರೇ ಹೊರಟಿದ್ದಾರೆ ನಿಮ್ಮ ಹೆಸರು ಕೆಡಿಸ್ಲಿಕ್ಕೆ. ದಯವಿಟ್ಟು ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ ಸಿದ್ದರಾಮಯ್ಯ. ಯಾಕೆ ಅಂತಂದರೆ ನಿಮಗೊಂದು ಹೆಸರಿದೆ, ನಿಮಗೊಂದು ಹೆಸರಿದೆ, ಬ್ಯಾಕ್ವರ್ಡ್ ಕ್ಲಾಸ್ ಲೀಡ್ರ್ ಇದ್ದೀರ ನೀವು. ಆದರೆ ಯಾರ್ಯಾರ್ದೋ ಮಾತು ಕೇಳಿಕೊಂಡು ದಯಮಾಡಿ ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ನೀವು ಅಂತಕ್ಕಂಥದ್ದನ್ನು ನಾನಿವತ್ತು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ. ಪಾಪ ಕೆಲವು ನಮ್ಮ ಕಾಂಗ್ರೆಸ್ ಸ್ನೇಹಿತರು, ವಕ್ತಾರರುಗಳು ಯದುವೀರವ್ರನ್ನ ನಕಲಿ ಮಹಾರಾಜ ಅಂತ. ಛೆ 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 ಛೆ. ಎಲ್ರಿ ಇವರು ಕಥೆಯಲ್ಲ. ಮೈಸೂರಿನ ಇತಿಹಾಸವನ್ನು ಗೊತ್ತಿದೆಯೋ ಇಲ್ಲವೋ ಇವ್ರು ಯಾರಿಗೂ ಕೂಡ ಇತಿಹಾಸ ಹಿಂದಿನಿಂದಲೂ ಬಂದಿದ್ದೆ. ಯಾಕೆ ಅಂತಂದರೆ ಅಲುಮೇಲಂನವರ ಶಾಪ ಇತ್ತಲ್ಲ, ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳಾಗದಿರಲಿ. ದತ್ತು ದತ್ತು ಸ್ವೀಕಾರ. ಯದುವೀರೇನು ಬೇರೆಯವರಲ್ಲ, ಯದುವೀರೇನು ಬೇರೆಯವರಲ್ಲ. ಶ್ರೀಕಂಠದತ್ತದ ಒಡೆಯ ನಮ್ಮ ಅಪ್ಪ ಅಂತ ಹೇಳ್ತಾರೆ, ಪ್ರಮೋದಾದೇವಿ ನನ್ನ ತಾಯಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇರುವಾಗ ನೀವು ಅದ್ರ ಮಧ್ಯೆ ಬಂದು ಏನೋ ಮಾತಾಡಲಿಕ್ಕೆ ಹೋಗಬೇಡಿ. ಅದು ಅದರಿಂದ ಏನೂ ಒಳ್ಳೆಯದಾಗಲ್ಲ. ಅದು ನೀವು ನೀವು ಸಣ್ಣ ಆಗ್ತೀರ, ಚೀಪ್ ಆಗ್ತೀರ ಮಾತಾಡೋರು. ಯದುವಂಶದ ಅರಸರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ಮಾತಾಡುವಂಥವ್ರು ಚೀಪ್ ಆಗ್ತೀರ ಹೊರತು ಅವ್ರದ್ದೇನೂ ಆಗಲ್ಲ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ, ಅನಾವಶ್ಯಕವಾಗಿ ಇದನ್ನೆಲ್ಲ ಸುಮ್ಮನೆ ಸಿದ್ದರಾಮಯ್ಯನ ಮೈ ಮೇಲೆ ಎಳೆದು ಸಿದ್ದರಾಮಯ್ಯನ ಇರೋ ಹೆಸರನ್ನ ಹಾಳು ಮಾಡೋಕ್ಕೆ ಹೋಗ್ಬೇಡ್ರಿ, ಹಾಳು ಮಾಡೋಕ್ಕೆ ಹೋಗಬೇಡಿ. ನಿಮಗೇನೋ ಆಯಿತು ಅಂತಂತೇಳಿ. ಹಾಗಾಗಿ ಸ್ನೇಹಿತರೆ, ಎರಡು ವಿಚಾರಗಳನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಿ, ಇನ್ನು ನಮ್ಮ ವಿಧಾನಮಂಡಲದ ಸಂಪ್ರದಾಯಗಳನ್ನೇ ಮುರಿಯುವಂಥ ಕೆಲಸ ಆಗೋಯಿತು. ನಾನು ಕೂಡ ಐವತ್ತು ವರ್ಷದಿಂದ ನೋಡಿರುವಂಥ ಒಂದು ವಿಧಾನಮಂಡಲನ ಮಹಜರ್ ಮಾಡ್ತಾರಂತಿಲ್ಲಿ ಪೊಲೀಸವರು. ಏನು ಮಜಾರ್ ಇಕ್ಕತ್ತೀರ, ಏನು ಮಜಾರ್ ಮಾಡ್ತೀರಲ್ಲ ಹೋಗಿ ಕುರ್ಚಿ ಬೆಂಚು ಮಜಾರ್ ಮಾಡ್ಕೊಂಬರ್ಬೇಕು ನೀವು. ಈಗಾಗಲೇ ಸಭಾಪತಿ ಬಸವರಾಜ ಹೊರಟ್ಟಿಯವರು ಇದು ಮುಗಿದ ಅಧ್ಯಾಯ ಅಂತ ಹೇಳಾಗಿದೆ ಅದನ್ನು. ಅದ್ರ ಅದ್ರ ಮೇಲೂ ಹೋಗಿ ನೀವು ನಾವಲ್ಲೇನೋ ಮಾಡ್ತೀವಿ ಇಲ್ಲೇನೋ ಮಾಡ್ತೀವಿ ಅಂತಂಥೇಳಿ, ಏಕೆಂತಂದರೆ ಶಾಸಕಾಂಗಕ್ಕೆ ಒಂದು ಗೌರವ, ಘನತೆ, ಅದರದೇ ಆದಂಥ ಕಟ್ಟುಪಾಡುಗಳಿದ್ದಾವೆ. ಅದೆಲ್ಲ ಮುರಿದು ಬಿಟ್ರು ಈ ಸರ್ತಿ, ಅದೆಲ್ಲ ಮುರಿದು ಬಿಟ್ಟು ಸಿ ಟಿ ರವಿನ ಅರೆಸ್ಟ್ ಮಾಡಿದ್ದು ಕೂಡ ಸರಿಯಾಗಲಿಲ್ಲ ಅದು. Because house ಒಳಗೆ ಮತ್ತು ಹೌಸ್ ಕಾರಿಡಾರಲ್ಲಿ ಕೂಡ ಯು ಕಾ you can't touch a a legislature. The police ಹೋಗಲೂಬಾರ್ದು ಅಲ್ಲಿಗೆ. ಅದಕ್ಕೆ ತಾನೇ ಮಾರ್ಷಲ್ಗಳನ್ನ ಇಟ್ಕೊಂಡ್ರು ಅಂತ.
ವೈಟ್ ಬಟ್ಟೆ ಮಾರ್ಷಲ್ಗಳನ್ನ ಯಾಕೆ ಇಟ್ಕೊಂಡಿದ್ದಾರಲ್ಲಿ? ಖಾಕಿ ಪ್ರವೇಶ ಇಲ್ಲಿ ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಬೆಳಗಾವಿ ಅಧಿವೇಶನ ಭಾಳ ಕೆಟ್ಟದಾಗಿ ಕೊನೆಯಾಯಿತು. ನಮ್ಮ ಯುವ ಜನಾಂಗಕ್ಕೆ ನಾವು ಹೇಳ್ಕೊಟ್ಟ ಪಾಠ ಅಲ್ಲ ಇದು. ನಾವು ಬೆಳಗಾವಿ ಅಧಿವೇಶನ ಎಲ್ಲಿ ಮಹಾತ್ಮ ಗಾಂಧಿಯವರು ಬಂದು ಹೋದರು ಅಂತಕ್ಕಂಥದ್ದಕ್ಕೂ ಕಾರ್ಯಕ್ರಮ ಆಯಿತು ಅಲ್ಲಿ. ಆದರೆ ನಾವು ನಡ್ಕೊಂಡಂಥ ರೀತಿ ನೀತು ರಿವಾಜುಗಳು ಭಾಳ ತಲೆ ತಗ್ಗಿಸುವಂಥದ್ದಾಗೋಯ್ತು, ತಲೆ ತಗ್ಗಿಸುವಂಥದ್ದು. ರಾಜ್ಯದಲ್ಲಿ ಏನು ನಡೀತಾ ಇದೆ ಇವತ್ತೇನೂ ಇಲ್ಲ. ಸುಮ್ಮನೆ ಅಲ್ಲಿ ಕಳ್ಳ, ಇವನು ಕಳ್ಳ, ಅವ್ರ ಅಪ್ಪ ಕಳ್ಳ, ಇಷ್ಟೇ ನಡೀತಾ ಇದೆ. ರಾಜ್ಯದ ಆಡಳಿತ ಅಭಿವೃದ್ಧಿ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಮೇಲಾಗಿ ನಮ್ಮ ಮಾಧ್ಯಮದವರು ಕೂಡ ತಲೆ ಕೆಡಿಸ್ಕೊತಾ ಇಲ್ಲ. ಆಡಳಿತ ಮತ್ತು ಅಭಿವೃದ್ಧಿ ಏನಾಗ್ತಾ ಇದೆ, ಕರ್ನಾಟಕ ಇಡೀ ದೇಶಕ್ಕೆ ಮಾದರಿಯಾದಂಥ ಕರ್ನಾಟಕ ಆಡಳಿತದಲ್ಲಿ, ಅಭಿವೃದ್ಧಿಯಲ್ಲಿದೆ. ಇವತ್ತು ಅಧೋಗತಿ ಹೋಗ್ತಾ ಇತ್ತು, ಅಧೋಗತಿ ಹೋಗ್ತಾ ಇತ್ತು. ಹಾಗಾಗಿ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಬಹಳ ತೀವ್ರವಾದ ಗಮನ ತಗೋಬೇಕಿತ್ತು, ತೀವ್ರವಾದ ಗಮನ ತಗೋಬೇಕು. ತೆಗೆದುಕೊಂಡು the chief minister must restore the respect of Karnataka. Thank you, thank you. Princess Road, Princess Road ಇದು ಯಾವುದೋ ಪ್ರೈವೇಟ್ ನಕ್ಷೆ ಅಲ್ಲ ಇದು. C I T B City Improvement Trust Board ನಕ್ಷೆ ಇಷ್ಟೆಲ್ಲ ಇದೆ. ದಯವಿಟ್ಟು ಸಿದ್ದರಾಮಯ್ಯನವರು ಇದನ್ನೆಲ್ಲ ನೋಡ್ಬೇಕು. ನೀವು ಅಧಿಕಾರಿಗಳನ್ನು ಕೂರಿಸ್ಕೊಂಡು ಮಾತಾಡಬೇಕು. ಅದ್ಯಾರೋ ಕಾರ್ಪೊರೇಷನ್ ಕಮಿಷನರ್, ಥೋ ನಗು ಬರುತ್ತೆ ಕತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೆಯಿಂದ ಇಸ್ವಿಯಿಂದ ಹುಡುಕ್ತಾವನಂತೆ. ಆದರೆ ಮೈಸೂರು ತೊಂಬತ್ತೊಂಬತ್ತನೇ ಇಸ್ವಿಲಿ ಹುಟ್ಟುತ್ತೇನೆ ರೀ ಈ ಸಿ ಐ ಟಿ ಬಿ ಎಲ್ಲ. ಏನು ಹೇಳೋಣ ಅವ್ರಿಗೆ? ಥೋ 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 ಥೋ. ಹೋಗಲಿ, ರಾಜಕೀಯದ ನಾವು ಚಮಚಾಗಿರಿ ಮಾಡ್ತೀವಿ ಅಂದರೆ ಆ ಕಮಿಷನರು ಚಮಚಾಗಿರಿನೇ ಮಾಡೋದೆ. ಛೆ ಛೆ ಛೆ. ಹಾಂ
ಕಮಿಷನರೇ ಗೊತ್ತಿಲ್ಲ ಅಂತ ಕಾರ್ಪೊರೇಷನ್ ಕಮಿಷನರ್ ಕೂಡ ದಾಖಲೆ ಇಲ್ಲ.
ಹಾಂ
ಕಾರ್ಪೊರೇಷನ್ ಕಮಿಷನರ್ ಕೂಡ ದಾಖಲೆ ಇಲ್ಲ ಹೇಳ್ತಾ ಇದ್ದಾರೆ ಪ್ರಿನ್ಸ್ ರಸ್ತೆ ಅನ್ನೋದೇ.
ಇದೇನಿದು?
ಅದೇ.
Corporation commissioner is one of the member to MUDA. ಮೂಡಾದಲ್ಲಿ documents ಇದ್ದಾವೆ ಎಲ್ಲನೂ ಕೂಡ. ಅದು ಅವ್ರಿಗೆ ಬೇಕಾಗಿಲ್ಲಲ್ಲ ಪಾಪ, ಅವರೇ ಮಾಡ್ತಾರೆ. ಅದು ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಅಪ್ಪ ಹೇಳ್ದಂಗೆ ಕೇಳೋವ್ವ ಅಂತೇಳಿ, ಮುಂದೆ ಕೇಳಬಾರ್ದು.
ಅದೊಂದು ಸಭೆನೇ ಮಾಡ್ಕೊಂಡು ಸಭೆನಲ್ಲೇ ಆ ಥರ ಹೇಳಿದ್ದಾರೆ ಸರ್. ಇದ್ರ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ, ಪ್ರಿನ್ಸಸ್ ರಸ್ತೆ ಅಂತ ಇತ್ತು, ಯಾವುದೇ ದಾಖಲೆ ಇಲ್ಲ ಅಂತ ಕಮಿಷನರ್.
ಹ್ಞೂ ಅಲ್ಲ, ಸಭೆ ಕಾಂಗ್ರೆಸ್ ಮೀಟಿಂಗ್ ಮಾಡ್ತಾರಲ್ಲ, ಕಾರ್ಪೊರೇಷನ್ ಆಗಿದ್ದು ಕಾಂಗ್ರೆಸ್ ಮೀಟಿಂಗ್ ಅದು. Thank you, thank you.